ಹಲೋ, ನಮಸ್ತೆ ಎಲ್ರಿಗೂ. ಲಾಸ್ಟ್ ಕ್ಲಾಸಲ್ಲಿ ಈ ಲೆಸನ್ ಕ್ಲೋಸ್ ಆಗಿತ್ತು. ಇವತ್ತು ಇದರಲ್ಲಿ ಇರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗೆ ಆನ್ಸರ್ ಮಾಡೋಣ. ಫಸ್ಟ್ ಸಮ್ಮರಿ ಒಂದ್ಸಲ ಓದ್ಕೊಳ್ಳಿ. ಇಲ್ಲಿ ನೋಡಿ, the major nutrients in our food are carbohydrates, proteins, fats, vitamins and minerals. In addition, food also contains dietary fibers and water. ನಮ್ಮ ಪಾಠ ಫುಲ್ ಏನಿದೆ ಅದ್ರ ಫುಲ್ ಒಟ್ಟಾರೆ ಸಮ್ಮರಿನ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಇಲ್ಲಿ ಕೊಟ್ಟಿರ್ತಾರೆ. ಇದನ್ನು ಓದ್ಕೊಂಡ್ರು ನಿಮ್ಗೆ ಎಷ್ಟೋ ಕ್ವಶನ್ಸ್ಗೆ ಇಲ್ಲೇ ಆನ್ಸರ್ ಸಿಗುತ್ತೆ. Okay, second point, carbohydrates and fats mainly provide energy to our body. Carbohydrates ಮತ್ತು ಫ್ಯಾಟ್ಸು ತುಂಬ ಮೇಯ್ನಾಗಿ ಎನರ್ಜಿ ಕೊಡುವಂಥದ್ದು ನಮ್ಮ ಬಾಡಿಗೆ. Proteins and minerals are needed for the growth and the maintenance of our body. Proteins ಮತ್ತು ಮಿನರಲ್ಸು ನಮ್ಮ ಬೆಳವಣಿಗೆ ಮತ್ತು ನಮ್ಮ ಅದನ್ನು ಮೇಂಟೈನ್ ಮಾಡುವ, ನಮ್ಮ ಬಾಡಿಯನ್ನು ಮೇಂಟೈನ್ ಮಾಡುವಂತಹ ಕಾರ್ಯವನ್ನು ಮಾಡುತ್ತೆ. In vitamins helps in protecting our body against diseases. ವೈಟಮಿನ್ಸ್ಗಳ ಕೆಲಸ ಯಾವುದೇ ರೋಗಗಳಿಂದ ನಮ್ಮ ದೇಹವನ್ನು ರಕ್ಷಿಸೋದು. Next, balanced diet provides all the nutrients that our body needs in right quantities along with adequate amount of roughage and water. Balanced diet ಅಂದರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಜೊತೆಗೆ ರಫೇಜು ಮತ್ತು ವಾಟರನ್ನು ಹೊಂದಿರತಕ್ಕಂಥದ್ದು ಆಗಿರುತ್ತೆ. Last point, deficiency of one or more nutrients in our food for long time may cause certain diseases. Nutrients deficiency ಆದರೆ ತುಂಬ ಲಾಂಗ್ ಟೈಮು ನಮಗೆ ಡಿಸೀಸಸ್ಗಳು ಬರುತ್ತೆ. ಅಂದರೆ ಈ ಪಾಠದೇನಿಲ್ಲ, ನ್ಯೂಟ್ರಿಯೆಂಟ್ಸ್ ಅಂದ್ರೇನು, ಯಾವ್ಯಾವ್ದೆಲ್ಲ ನ್ಯೂಟ್ರಿಯೆಂಟ್ಸ್ ಇದ್ರೆ ಮತ್ತು ಅದ್ರ ಇಂಪಾರ್ಟೆನ್ಸ್ ಏನು, ಅದ್ರ ಹೆಲ್ಪ್ಸ್ ಏನು ಅಂತೇಳಿ. Okay, let's we go now question and answers. ಎಕ್ಸಸೈಸಲ್ಲಿ ಇರ್ತಕ್ಕಂತಹ ಕ್ವಶನ್ ಆನ್ಸರ್ಸ್ಗೆ ಹೋಗೋಣ. ಫಸ್ಟ್ ಕ್ವಶನ್ ನೋಡಿ, name the major nutrients in our food. ನಮ್ಮ ಫುಡ್ಡಲ್ಲಿ ಇರ್ತಕ್ಕಂತಹ ಮೇಜರ್ ನ್ಯೂಟ್ರಿಯೆಂಟ್ಸ್ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಅದಕ್ಕೆ ಫಸ್ಟ್ ಒನ್ಗೆ ಆನ್ಸರು ಸಮ್ಮರಿಲೇ ಇದೆ. ಇಲ್ಲಿ ನೋಡಿ, the major nutrients in our food are carbohydrates, proteins, fats, vitamins, minerals, in addition dietary fibers and water. ಇದಿಷ್ಟು ಫಸ್ಟ್ ಕ್ವಶನ್ಗೆ ಆನ್ಸರ್. ಓಕೆ, ಒನ್ ಅಂತ ಹಾಕಿರ್ತೀನಿ.
ಅದನ್ನು ಟಿಕ್ ಮಾಡ್ಕೊಳ್ಳಿ. Next second one, name the following. The nutrients which mainly give energy to our body. ಯಾವುದು ಮೇಯ್ನಾಗಿ ನಮಗೆ ಎನರ್ಜಿಯನ್ನು ಕೊಡುವಂಥದ್ದು? ಸಮ್ಮರಿಲಿ ಓದಿದ್ದೀರಾ, ಯಾವ್ದು ಹೇಳಿ? ಸೆಕೆಂಡ್ ಪಾಯಿಂಟ್ ಇದೆ ನೋಡಿ, ಕಾರ್ಬೋಹೈಡ್ರೇಟ್ಸ್ ಆ್ಯಂಡ್ ಫ್ಯಾಟ್ಸ್. ಇಲ್ಲಿಗೆ ಬರ್ಕೊಳ್ಳಿ ಪೆನ್ಸಿಲಲ್ಲಿ, ಇಲ್ಲ ಅಂದರೆ ಟಿಕ್ ಮಾಡ್ಕೊಳ್ಳಿ. ಕಾರ್ಬೋಹೈಡ್ರೇಟ್ಸ್ ಮತ್ತು ಫ್ಯಾಟ್ಸ್ ಒಂದು ಬೇಕಾದರೂ ಬರೀಬೋದು. ನೆಕ್ಸ್ಟ್ ಸೆಕೆಂಡ್ ಒನ್ ನೋಡಿ, the nutrients that are needed for the growth and maintenance our body. ಇದಕ್ಕೂ ಸಹ ಸಮ್ಮರಿಲೇ ಇದೆ. ಏನು ಹೇಳಿ? ಪ್ರೋಟೀನ್ಸ್ ಮತ್ತು ಮಿನರಲ್ಸ್ ಅಲ್ವಾ, ನಮ್ಮ ಬಾಡಿ ಗ್ರೋತ್ಗೆ ಮತ್ತು ಮೇಂಟೆನೆನ್ಸ್ ಮಾಡುವಂಥದ್ದು ಪ್ರೋಟೀನ್ಸ್. ನಾನಿಲ್ಲಿ ಬರ್ದಿರ್ತೀನಿ, ನೀವು ಸಮ್ಮರಿಲ್ಲೂ ಸಹ ಸಿಗುತ್ತೆ. ಪ್ರೋಟೀನ್ಸ್ ಆ್ಯಂಡ್ ಮಿನರಲ್ಸ್ ಇಲ್ಲೇ ಇದೆ ನೋಡಿ ಸಮ್ಮರಿಲಿ. Summary third point. Fourth point, fourth ನೋಡೋಣ. A vitamin required for maintaining good eyesight. ಯಾವುದು ನಮಗೆ ಕಣ್ಣು ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ಯಾವ ವೈಟಮಿನ್ ಬೇಕು? ಫಸ್ಟ್ ನಿಮ್ಮ ಚಾರ್ಟಲ್ಲೇ ಇದೆ, ಟೇಬಲಲ್ಲಿ 2.3 ಟೇಬಲಲ್ಲಿ vitamin A. Okay, next, a mineral that is required for keeping our bones healthy. ಯಾವುದು ನಮ್ಮ ಮೂಳೆ ಮತ್ತು ಹಲ್ಲುಗಳೆಲ್ಲ ಚೆನ್ನಾಗಿರಬೇಕು ಅಂದರೆ ಯಾವ ಮಿನರಲ್ಸ್ ಇರಬೇಕು? ಕ್ಯಾಲ್ಶಿಯಂ. ಓಕೆ, ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. Name two foods each rich in. If ಏನೇನು ಕೊಟ್ಟಿದ್ದಾರೆ, ಯಾವ ಫುಡ್ಡಲ್ಲಿ ಈ ಫ್ಯಾಟ್ ಇರ್ಬೋದು, ಸ್ಟಾರ್ಚ್ ಇರ್ಬೋದು, ಯಾವುದು ರಿಚ್ ಇರ್ತಕ್ಕಂತಹ ಫುಡ್ಗಳು ಯಾವುದು ಅಂತೇಳಿ ಫಸ್ಟ್ ನೋಡೋಣ. ಫುಡ್ ಯಾವುದು ಫ್ಯಾಟ್ ಕೊಟ್ಟಿದ್ದಾರೆ, ಕ್ರೀಮ್ ಮತ್ತು ಬಟರ್, ಗೀ ಮತ್ತು ಬಟರ್ ತೊಗೋಬೋದು, ಕ್ರೀಮ್ ಬಟರ್ನ ತಗೊಳ್ಳೋಣ. Next starch, rice, wheat.
Next, third one, dietary fiber, whole grains, raw vegetables. Fiber ಯಾವುದ್ರಲ್ಲಿರುತ್ತೆ? Raw vegetable, whole grains, ಎಲ್ಲ ಕಾಳುಗಳಲ್ಲೂ ಇರುತ್ತೆ. Okay, next protein. Proteins ಇರ್ತಕ್ಕಂಥ ಫುಡ್ಡು ಮಿಲ್ಕ್ ಮತ್ತು ಸೋಯಾಬೀನ್. ಓಕೆ, ಏನಾದ್ರು ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ನೆಕ್ಸ್ಟ್ ಫೋರ್ತ್ ಕ್ವಶನ್ಗೆ ನೋಡಿ, ಟ್ರೂ ಆರ್ ಫಾಲ್ಸ್ ಕೊಟ್ಟಿದ್ದಾರೆ. First one, by eating rice alone we can fulfil nutritional requirement for our body, of our body. ಬರೀ ರೈಸ್ ಅನ್ನ ಮಾತ್ರ ತಿನ್ನೋದ್ರಿಂದ ನಮ್ಮೆಲ್ಲ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗುತ್ತೆ ಅಂತೇಳಿ. Is right or wrong? Wrong, false. Second one, deficiency disease can be prevented by eating a balanced diet. ನಮಗೆ ರೋಗಗಳು ಬರಬಾರ್ದು ಅಂದರೆ ನಾವು ಬ್ಯಾಲೆನ್ಸ್ಡ್ ಡಯಟನ್ನು ತಿನ್ನಬೇಕಂತೆ, ಸಮತೋಲನ ಆಹಾರ. ಕರೆಕ್ಟಾ? Yes, true. Third one, balanced diet for the body should contain a variety of food item. Balanced diet ಅಂದರೆ ವೆರೈಟಿ ಆಫ್ ಫುಡ್ ಐಟಮ್ ಇರುತ್ತಂತೆ. Yes, right. Next fourth one ನೋಡಿ, meat also is sufficient to provide all nutrients to the body. ಬರೀ ಮೀಟ್ ಮಾಂಸ ಒಂದು ತಿಂದರೆ ಸಾಕಂತೆ, ಎಲ್ಲ ಪೋಷಕಾಂಶಗಳು ಸಿಗುತ್ತಂತೆ. ಹೌದಾ? No, false. Okay, next question ನೋಡಿ, fifth one, fill in the blanks. ಇದಕ್ಕೆ ನೀವೇ ಆನ್ಸರ್ ಮಾಡಿ. Dash is caused by deficiency of vitamin D. Vitamin D ಕಡಿಮೆ ಆದರೆ ಯಾವ ರೋಗ ಬರುತ್ತೆ ಅಂತೇಳಿ. ಯಾವುದು? ರಿಕೆಟ್ಸ್.
Next, second one, deficiency of dash causes a disease known as beriberi. ಯಾವ ಡಿಫಿಷಿಯನ್ಸಿ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆದರೆ, ವೈಟಮಿನ್ ಕಡಿಮೆ ಆದರೆ ಬೆರಿಬೆರಿ ಎಂಬ ರೋಗ ಬರುತ್ತೆ ಅಂತೇಳಿ. ಯಾವುದು? Vitamin B1. Vitamin B1. Vitamin B1 ಕಡಿಮೆ ಆದರೆ ಬೆರಿಬೆರಿ ರೋಗ ಬರುತ್ತೆ. ಥರ್ಡ್ ಒನ್ ನೋಡಿ, deficiency of vitamin C causes a disease known as. Vitamin C ಕಡಿಮೆ ಆದರೆ, ಅಂದರೆ ಹುಳಿ ಪದಾರ್ಥಗಳು ನಮ್ಮ ದೇಹಕ್ಕೆ ಸರಿಯಾಗಿ ತಗೊಳ್ಳಿಲ್ಲ ಅಂದರೆ ಸ್ಕರ್ವಿ ಎಂಬ ರೋಗ ಬರುತ್ತೆ. Last one, night blindness is caused due to a deficiency of dash in our body. ಇರುಳು ಗುರುಡು, ರಾತ್ರಿ ಹೊತ್ತು ಯಾವ ಕಣ್ಣು ಕಾಣಲ್ಲ, ಯಾವ ವೈಟಮಿನ್ ಕಡಿಮೆ ಆದರೆ? Vitamin A. ಯಾವುದು? Vitamin A. Okay, ಇದಿಷ್ಟು ಈ second lesson components of food question and answers. ಇಲ್ಲಿ ಒಂದಿಷ್ಟು ಪ್ರಾಜೆಕ್ಟು ಮತ್ತು ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ. ಅಂದರೆ ಒಂದು ವೀಕಲ್ಲಿ ನೀವು ತಿಂತಕ್ಕಂತಹ ಫುಡ್ ಚಾರ್ಟ್ನ ರೆಡಿ ಮಾಡೋದು, ಮತ್ತು 12 ಇಯರ್ಸ್ ಓಲ್ಡ್ ಬೇಬಿ ಯಾವ ಥರ ಫುಡ್ ತೊಗೊಳುತ್ತೆ, ಅದು ತೊಗೊಳ್ಳೋವಂಥ ಫುಡ್ಡಲ್ಲಿ ಎಲ್ಲ ನ್ಯೂಟ್ರಿಯೆಂಟ್ಸು ಇದೆಯಾ, ಮತ್ತು ಬ್ಯಾಲೆನ್ಸ್ಡ್ ಡಯಟಲ್ಲಿ ಏನೇನು ಫುಡ್ ಇರಬೇಕು, ಇದು ಒಂದು ಚಾರ್ಟ್ನ ರೆಡಿ ಮಾಡಿ ನೀವು ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಇದು ಸೆಕೆಂಡ್ ಲೆಸನ್ದು ಎಕ್ಸ್ಪ್ಲನೇಷನ್ ಮತ್ತು ಕ್ವಶನ್ ಆ್ಯಂಡ್ ಆನ್ಸರ್ಸ್. ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. Thank you.